ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ.
ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲಿಗಮ್ಮ ಇವತ್ತು?
ಇವತ್ತು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಏನಂದರೆ ಮದುವೆ ಆದಮೇಲೆ ಫಸ್ಟ್ ಡೇ ಫಸ್ಟ್ ಶೋ ಒಂದು ಮೂವಿ ನೋಡಬೇಕಂತ ನಂಗೆ ಆಸೆ ಇತ್ತು.
ಅದಕ್ಕೋಸ್ಕರ ನಾವು ಕನ್ನಡ ಮೂವಿನೇ ಸೆಲೆಕ್ಟ್ ಮಾಡ್ಕೊಂಡಿವಿ. ಅದು ನಮ್ಮ Upendra ಸರ್ UI ಮೂವಿನ. 2010ರಲ್ಲಿ ಸೂಪರು, 2015ರಲ್ಲಿ ಉಪ್ಪಿಟ್ಟು ಮೂವಿಗೆ ಫಸ್ಟ್ ಡೇ ಫಸ್ಟ್ ಶೋಗೆ ಹೋಗಿದ್ದೆ ಬ್ಯಾಚುಲರ್ ಇದ್ದಾಗ.
ಆ ಎಕ್ಸ್ಪೀರಿಯನ್ಸ್ ಇವತ್ತು ನನಗೂ ತೋರಿಸ್ತೀನಿ ಅಂತ
ಮತ್ತು ಆ ಎಕ್ಸ್ಪೀರಿಯನ್ಸು ರಿಟರ್ನ್ ಬ್ಯಾಕ್ ಆಗ್ತಾಯಿದೆ ಆಫ್ಟರ್ 9 ಇಯರ್ಸ್ ಕಂಪ್ಲೀಟ್ ಆದಮೇಲೆ.
ನಾನು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ನಮ್ಮ ಸ್ವಾಮಿಗಳು ಫಸ್ಟ್ ಡೇ ಫಸ್ಟ್ ಶೋಗೆ ಬರ್ತಿದ್ದಾರೆ. ದೊಡ್ಡ ದೊಡ್ಡ ಮಲ್ಟಿಪ್ಲೆಕ್ಸ್ ಥಿಯೇಟ್ರುಗಳಿಗೆ ಹೋದರೆ ಒಂದು ಏನು ಆ ಮೂವಿಯ ಹಬ್ಬನ ನೋಡೋಕ್ಕಾಗಲ್ಲ. ನಾರ್ಮಲ್ ಥಿಯೇಟ್ರಲ್ಲಿ ಹೋದರೆ ಒಂದು ಹಬ್ಬನ ನೋಡ್ಬೋದು ಅಂಥೇಳಿ ನಾವು ಇವತ್ತು ಒಂದು ಥಿಯೇಟ್ರಿಗೆ ಹೋಗ್ತಿದ್ದೀವಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ. ಹಾಗಾದರೆ ಬನ್ನಿ ಹೋಗೋಣ, ಪ್ರಾರಂಭ ಮಾಡೋಣ ವಿಡಿಯೋನ.
ಈಗ ಸಮಯ ಬೆಳಿಗ್ಗೆ 5:40. ಹೋಗ್ತಾ ಇದ್ದೀವಿ ಥಿಯೇಟರ್ ಹತ್ರ.
First day first show.
ಒಂದು ಗಾಡಿ ಪಾರ್ಕ್ ಮಾಡಿದ್ವಿ.
ಗಾಡಿ ಪಾರ್ಕ್ ಮಾಡಿ ಥಿಯೇಟ್ರಿಂದ ಒಂದು ಸ್ವಲ್ಪ ದೂರನೇ, ಆಮೇಲೆ ತುಂಬ ಜನ ಆಗ್ತಾರೆ ಅಂತೇಳಿ ಆಮೇಲೆ ಗಾಡಿ ತಗೊಳಕ್ಕಾಗಲ್ಲ ಜನ ನುಗ್ಗಾಡ್ತಿರ್ತಾರೆ. ಸುಮ್ಮನೆ ಇಳಿದು ಮುಗಿಸ್ಕೊಂಡು ನಡ್ಕೊಂಬಂದ್ಬಿಟ್ರೆ ಆರಾಮಾಗಿ ಗಾಡಿ ತಂದು ಇದ್ಬಿಡ್ಬೋದು.
ಸೀದಾ ಬರ್ಬೋದು.
ಇಲ್ಲಿ ಎತ್ಕಣಮ್ಮ ಶಿವಕೋರ್ವರ್ ದುಡ್ಡು ಮಾಡಿ ಇಡೀ ಪ್ರಪಂಚ ನಿನ್ನ ಹಿಂದೆ ಬರುತ್ತೆ. ಪ್ರಾರಂಭ. ನಾವು ಬಂದಿರೋದು ನವರಂಗ್ ಥಿಯೇಟರ್. ಏನೋ ಮೊಬೈಲ್ ಹಿಡಿಯೋಕ್ಕಾಗಲ್ಲ, ಅಂಗಡಿಯ ಏನು ಥಿಯೇಟರ್ ಒಳಗೆ ಬಿಡ್ತಾರೆ ಎಲ್ಲರೂ. ಥಿಯೇಟರ್ ಒಳಗೆ ಹೋಗ್ತದೆ ಮೂಳೆಲ್ಲ ವಾರದಿಂದ ವೇಟ್ ಮಾಡ್ತಾ ಇದೀವಿ. ಈಗ ಥಿಯೇಟರ್ ಒಳಗೆ ಹೋಗ್ತಾ ಇದೀವಿ.
ಅವ್ರು ಕೊಡ್ತಾ ಇರ್ತಾರೆ. ಕೊಡೋಣ. ಫಸ್ಟ್ ನಂಬರ್ ತೋರಿಸಿ ನಮಗೆ ಯಾವುದು ಅಂತ.
ಹಾಂ, ಕೊಡ್ತಾರೆ, ನಂಬರ್ ಕೊಡು.
ಮುಂಚೆನೇ ಹೋಗಿ ಆರಾಮ ನಂಬರ್ ನೋಡ್ಕೊಂಡು ಕೂತ್ಕೊಂಡ್ರೆ ತೊಂದರೆ ಇರಲ್ಲ.
ಅದೇ ಅದೇ ಅದೇ.
ಆಮೇಲೆ ಸುಮ್ಮನೆ ಕತ್ಲಲ್ಲಿ ಒದ್ದಾಡೋದು.
ಸಿಹಿ ಹಂಚಿಕೆ ಮಾಡ್ತಿದ್ದಾರೆ, ಎಲ್ಲರಿಗೂ ಲಾಡು ಉಂಡೆ ಕೊಡ್ತಿದ್ದಾರೆ.
ಸೆಕೆಂಡ್ ಕ್ಲಾಸ್ 17, 18 ಕೆಳಗಡೆ.
ಲಾಡು ತಿಂತ UI ಮೂವಿನ ಸ್ಟಾರ್ಟ್ ಮಾಡೋಣ.
ತಿಂತೀರಾ? ಪಾಕೆಟಲ್ಲಿ ಹಾಕಿ ಎಣ್ಣೆ. ನೋಡಿ, ಇವಾಗ ಸಿಹಿ ಹಂಚಿಕೆ ಮಾಡಿದ್ದಾರೆ, ಲಾಡು ಕೊಟ್ಟಿದ್ದಾರೆ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ. ಅಮ್ಮ, ನಂಗೆ ಬೇಡ, ಹೊಟ್ಟೆ ಸರಿ ಆಗಲ್ಲ. ಹಾಂ, ಯಾಕೆ ಬೇಕು?
ಸಿಹಿ ತಿಂದು UI movie success ಆಗಿ ಓಡ್ಲಿ ನಮ್ಮ ಕನ್ನಡ ಮೂವಿ ಅಂತೇಳಿ ನಾವು ಅವನು ಹರಿಸ್ತಿದೀವಿ. ಜನಸಾಗರ ತುಂಬಿದೆ ಎಲ್ಲ ಕಡೆ. ಬಿಡಲ್ಲ.
ನಂಗೆ ಕಳ್ಸ್ಬಿಡು.
ಈಗ ಥಿಯೇಟರ್ ಒಳಗೆ ಹೋಗೋಣ. ಟಿಕೆಟ್ ಸಿಗೋ ಕಾರಣ ಸೆಕೆಂಡ್ ಕ್ಲಾಸಲ್ಲಿ ಆಗಿದೆ ನಾವು. ಸೀರಿಯಲ್ ನಂಬರ್ ನೋಡೋಣ ಏನೇ.
ಕೆ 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 ಹೊರಗಡೆ ಇನ್ನೊಂದು ಸ್ವಲ್ಪ ತಿರ್ಬೇಕು ಅನಿಸ್ತೈತೆ, ಬಟ್ ಜನ ಜಾಸ್ತಿ, ಪಟಾಕಿ ಹೊಡಿತಾ ಇದ್ದಾರೆ ಜೋರು ಜೋರಾಗೆ, ಶಿಳ್ಳೆ ಹಾಕ್ತಿದ್ದಾರೆ, ಎಲ್ಲ ಕೂಗಾಡ್ತಾ ಇದ್ದಾರೆ. ಬಟ್ ನಾನು ಇರೋದ್ರಿಂದ ನಮ್ಮ ಮನೆಯವರು ಥಿಯೇಟ್ರ್ ಒಳಗಡೆ ಕರ್ಕೊಂಬಂದರು, ಜನ ಆಗೋಕ್ಕೂ ಮುಂಚೆ ಹೋಗೋಣ ಕೂತ್ಕೊಳ್ಳೋಣ ಅಂತ. ಸೊ ಬಂದಿದ್ದೀವಿ.
ತುಂಬ ಚೆನ್ನಾಗಿ ನುಗ್ಲಾಗುತ್ತೆ ಅಂತೇಳಿ ಮೊದಲೇ ಥಿಯೇಟರ್ ಒಳಗೆ ಬಂದು ಕೂತಿದ್ದೀವಿ. ಮೂವಿ ಸ್ಟಾರ್ಟ್ ಆಗೋಕ್ಕೆ ಇನ್ನೂ 10 ನಿಮಿಷ ಐತೆ. ಹೊರಗೆ ಸಿಹಿ ಹಂಚಿಕೆ ಮತ್ತು ಪಟಾಕಿ ಜೋರ ಹೊಡಿತಿದ್ದಾರೆ. ಅಭಿಮಾನಿಗಳ ಸಡಗರ ಸಂಭ್ರಮ ತುಂಬಿದೆ. 9 ವರ್ಷಗಳಾದ ನಂತರ ಇದೇ ಫಸ್ಟ್ ಬಾರಿಗೆ ಈ ಥರ ಒಂದು ಫೀಲ್ ಆಗ್ತೈತೆ, ಎಲ್ಲ ಫೀಲ್ ಆಗ್ತೈತೆ ನಮಗೆ.
ಫೀಲ್ ಆಗ್ತದೆ. ಅದು ಒಂದು ಇದಾಗ್ಬಿಡುತ್ತೆ, ಯಾಕೆ ಬೇಕಪ್ಪ ಇದೆಲ್ಲ.
ನಮ್ಮ ಸ್ವಾಮಿಗಳು ಲಾಡು ಎಸ್ಕ ಲಾಡು ಉಂಡೆ ಸಿಹಿ ಕೊಡ್ಬೇಕಾದ್ರೆ ಎಲ್ಲರಿಗೂ ನನಗೆ ಎಕ್ಸ್ಟ್ರಾ ಲಾಡು ಉಂಡೆ ತಿನ್ನಿಸ್ಬಿಟ್ರು. ನಿಮ್ಮ ಫಿಲಮೆಯ ನಿಮ್ಮ upendra sir ಅವರೇ ತಿನ್ರಿ ನೀವೇ ಎರಡೆರಡು ಅಂತೇಳಿ ಎರಡೆರಡು ಲಾಡು ತಿನ್ನಿಸ್ಬಿಟ್ರು. ಬೆಳಗ್ಗೆನೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂತೀವಿ.
ಎಲ್ಲರೂ ಖುಷಿಯಾಗಿ ನೋಡಲಿ ಅಂತ.
ಎಲ್ರಿಗೆ ಸಿಹಿ ಹಂಚಿಕೆ ಕಾರ್ಯಕ್ರಮ, ಪಟಾಕಿ ಸಡಗರ ಮುಗಿದಾದ್ಮೇಲೆ ಕಣಮ್ಮ ಇರೋದು ಭಾರಿ ಜೋರು. ಅವಾಗ ರಿವ್ಯೂ ಕೇಳ್ಬೇಕು, ಹೇಳ್ತಾರಲ್ಲ. ಆಲ್ಮೋಸ್ಟ್ ಥಿಯೇಟ್ರ್ ಫುಲ್ ಆಗಿದೆ. ನಮ್ಮ ಸ್ವಾಮಿಗಳಿಗೆ first time experience.
Upendra sir ಮೂವಿನ first time ಥಿಯೇಟ್ರಲ್ಲಿ ನೋಡ್ತಾ ಇದ್ದೀನಿ. ಅದು ಬಂದರು, ಅದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀನಿ, ಇನ್ನೂ ಖುಷಿ.
ಬರೀ ಅಡ್ವರ್ಟೈಸ್ ಬಂದಿತ್ತು, ಇಷ್ಟೊಂದು ಕ್ಯಾಕ್ ಹೊಡಿತಾರೆ. ಸ್ಕ್ರೀನ್ ಆನ್ ಆಗ್ತಿದ್ದಂಗೆಲ್ಲ ಯಾಕೆ ಕ್ಯಾಕ್ ಹೊಡಿತಾರೆ?
ನಮ್ಮ ಲೈನೇ ಕಣಮ್ಮ ಬಂದಿಲ್ಲ ಅಂದ್ರೆ.
ನಮ್ಮ ಲೈನ್ ಫುಲ್ ಖಾಲಿ ಐತೆ ಯಾಕೆ?
ಸಿಂಪಲ್ ಆಗಿ ಬುದ್ಧಿವಂತರಿಗೆ ಮಾತ್ರ ಈಗಲೇ ಚಿತ್ರ ಮುಂದೆ ಎದ್ದು.
ಈಗಿನ ಕಾಲಮಾನದಲ್ಲಿನ ಸತ್ಯ ಮತ್ತು ಸುಳ್ಳುಗಳನ್ನು ನಾವು ಅರ್ಥ ಮಾಡಿಕೊಂಡರೆ ನಾವು ಮತ್ತು ನೀವು, ಅರ್ಥ ಮಾಡಿಕೊಳ್ಳಲಿಲ್ಲ ಅಂತಂದರೆ ಇದೇ ಗತಿ.
ಮೂವಿ ಕೊನೆ ತನಕ ಯಾರು ಎದ್ದಂತ ಇಲ್ಲ, ಇನ್ನೂ ಏನಾದರೂ ಸಿಗುತ್ತಾ, ಇನ್ನೂ ಏನಾದರೂ ಐತಾ ಅಂತೇಳಿ.
ಮೂವಿ ಮುಗೀತು, ಆದರೆ ಹೊಟ್ಟೆ ಹಸಿವು. ತಿಂಡಿ ತಿನ್ಕೊಳ್ತಾ ನಮ್ಗೆ ಅನಿಸ್ದಂಗೆ ಮೂವಿ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೀವಿ, ಬನ್ನಿ.
ಮೂವಿನ ಮುಗಿಸ್ಕೊಂಡು ನಾವು ತಿಂಡಿ ತಿನ್ನಕ್ಕೆ ಅಂತ ಹೇಳಿ ಬಂದಿದ್ದು ನವರಂಗ್ ಥಿಯೇಟ್ರ್ ಪಕ್ಕದಲ್ಲಿರೋಂತಹ ಮೀನಾಕ್ಷಿ ಕೆಫೆಗೆ. As it is Rameswaram cafe ಥರನೇ ಒಳಗೆಲ್ಲ ಇಂಟೀರಿಯರ್ ಡಿಸೈನ್ ಇತ್ತು. ನಾವು ತಗೊಂಡಿದ್ದು ತುಪ್ಪದ ದೋಸೆ ಮತ್ತು ನಮ್ಮ ಸ್ವಾಮಿಗಳು ತಗೊಂಡಿದ್ದು ಬಟನ್ ಇಡ್ಲಿ ಸಾಂಬಾರು ಡಿಪ್ಪು. 12 ಚಿಕ್ಕದಾದ 12 ಪೀಸ್ಗಳು ಬಂತು ಇಡ್ಲಿ. ಈ ತಿಂಡಿಯನ್ನು ತಿನ್ಕೊಂಡು ಆ ಮೂವಿಯ ಬಗ್ಗೆ ನಮಗೆ ಅನಿಸಿದಾಗೆ ಒಂದು ನಾಲ್ಕು ಮಾತುಗಳನ್ನು ಹೇಳ್ತೀವಿ. ಈಗಿನ ಕಾಲದಲ್ಲಿ ಜನಗಳಿಗೆ ಬೇಕಿರೋದು ಬರೀ ಮೊಬೈಲು, ಅದ್ರ ಜೊತೆಗೆ ಒಂದು ಫ್ರೀಯಾದ ಇಂಟರ್ನೆಟ್ಟು ಸಾಕು, ಬೇರೆ ಇನ್ನೇನೂ ಬೇಕಾಗಿಲ್ಲ. ನಮ್ಮ ಮೇಲಿನವರಾಗಲಿ ಅಥವಾ ನಮ್ಮನ್ನು ಆಳುತ್ತಿರುವವರಾಗಲಿ ನಮ್ಮನ್ನೆಲ್ಲ ಒಂದು ಜಾತಿ ಧರ್ಮದ ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಅವರ ಬೇಳೆಕಾಳುಗಳನ್ನು ಚೆನ್ನಾಗಿ ಬೇಯಿಸ್ಕೊಳ್ತಿದ್ದಾರೆ.
ಯಾರೇನು ಮಾಡಿದ್ರೇನು, ಬೇರೆಯವ್ರ ಬಗ್ಗೆ ಗಾಸಿಪ್ಸು ಕಾಮಿಡಿ ಮಾಡಿಕೊಂಡು ಬೇರೆಯವರ ಶ್ರೀಮಂತಿಕೆ ನೋಡ್ಕೊಂಡು ಹೊಟ್ಟೆ ಉರ್ಕೋಬೇಕು. ಆದರೆ ನಾವು ಮಾತ್ರ ಇದ್ದಲ್ಲೇ ಇದ್ದು ಜೀವನ ಮಾಡಬೇಕು.
ನಮ್ಮ ದೇಶ ಆಗಲಿ ಅಥವಾ ನಮ್ಮ ರಾಜ್ಯವಾಗಲಿ ಅಥವಾ ನಮ್ಮ ತಾಲೂಕಾಗಲಿ ಅಥವಾ ನಮ್ಮ ತಾಲೂಕಿನಲ್ಲಿರುವಂತಹ ನಮ್ಮ ಹಳ್ಳಿ ಆಗಲಿ, ಯಾವ ಅಭಿವೃದ್ಧಿ ಆದ್ರೇನು ಬಿಟ್ಟರೇನು, ಯಾವುದ್ರ ಬಗ್ಗೆನೂ ನಮಗೆ ಚಿಂತೆ ಬೇಕಾಗಿಲ್ಲ. ಜೀವನ ಪೂರ್ತಿ ಕತ್ತೆ ಥರ ದುಡಿಬೇಕು, ಗೌರ್ಮೆಂಟ್ಗೆ ಸಾಕಷ್ಟು ಟ್ಯಾಕ್ಸನ್ನು ಕಟ್ತಾನೇ ಇರಬೇಕು. ಇಷ್ಟ ತನಕ ಹೇಳಿದ ಎಲ್ಲ ವಿಚಾರಗಳ ಬಗ್ಗೆಗಿನ ಸತ್ಯ ಮತ್ತು ಸುಳ್ಳುಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಾವು ನೀವು ಬದಲಾಗ್ತೀವಿ. ಇಲ್ಲವಾದರೆ ನಮ್ಮನ್ನು ಆಳುತ್ತಿರುವವರು ಅಂತಂದರೆ ನಿಮಗಾಗಲೇ ಗೊತ್ತಾಗಿರ್ಬೋದು, ಅವರ ಬೇಳೆಕಾಳುಗಳನ್ನೆಲ್ಲ ಬೇಯಿಸ್ಕೊಂಡು ನಮ್ಮನ್ನು ಮೂಲೆ ಗುಂಪು ಮಾಡಿರ್ತಾರೆ. ಎಲ್ಲರೂ ಈಗಾಗಲೇ ಮೂಲೆ ಗುಂಪು ಆಗಿದ್ದೀವಿ. ಇಷ್ಟೆಲ್ಲ ಇದ್ದರೂ ಕೂಡ ಯಾರಾದರೂ ಒಬ್ಬರು ಆ ಮೂಲೆ ಗುಂಪು ಮಾಡುವವರ ಅಥವಾ ನಮ್ಮನ್ನು ಆಳುವವರ ವಿರುದ್ಧ ಧ್ವನಿ ಎತ್ತಿ ಬಂದು ನಮ್ಮ ಪರವಾಗಿ ನಿಂತರೆ, ಅಂದರೆ ಜನರ ಪರವಾಗಿ ನಿಂತರೆ, ನಾವು ಅವರಿಗೆ ಒಂದು ಕಳ್ಳ, ದೇಶದ್ರೋಹಿ ಎಂಬ ಒಂದು ಪಟ್ಟವನ್ನು ಒರೆಸಿ ಅವರನ್ನು ಮೂರ್ಖರನ್ನು ಮಾಡೋದಲ್ದಲೆ ನಾವು ಮೂರ್ಖರಾಗಿ ಕೊನೆಗೆ ಮೂಲೆ ಗುಂಪಾಗ್ತಿದೀವಿ. ಇನ್ಮೇಲಾದರೂ ನಾವು ಬದಲಾಗಬೇಕು ಅಂತಂದರೆ ಈ ಎಲ್ಲ ಸತ್ಯ ಮತ್ತು ಸುಳ್ಳುಗಳನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು.